ನೋಡಿ ಫ್ರೆಂಡ್ಸ್, ತಾವರೆ ಹೂ ನೋಡಿದ್ದೀರ ಅಲ್ವಾ? ತಾವರೆ ಹೂದು ಬೀಜಗಳು ಇದೆಲ್ಲ, ತಾವರೆ ಗಿಡದ್ದು ಬೀಜಗಳು ಎಷ್ಟೊಂದಿದೆ. ಇದೆಲ್ಲ ಮೆಚುರಿಟಿ ಇಲ್ಲ, ಇದೆಲ್ಲ ಚೆನ್ನಾಗಿರೋ ಬೀಜಗಳು. ನೋಡೋಣ, ಇದನ್ನು ಟ್ರೈ ಮಾಡ್ತೀವಿ ಹಾಕೋದಕ್ಕೆ. ನೋಡಿ, ಈ ಥರ ಓಪನ್ ಆದರೆ ಹಿಂಗೆ ಬರುತ್ತೆ. ಇನ್ನೂ ಒಂದಷ್ಟಿದೆ, ಇನ್ನೂ ಒಂದಷ್ಟಿದೆ. ಎಲ್ಲ ತೊಗೊಂಡೋಗಿ ಮನೆ ಹತ್ರ ಟ್ರೈ ಮಾಡ್ತೀವಿ, ಆಮೇಲೆ ಅಪ್ಡೇಟ್ ಮಾಡ್ತೀವಿ ಏನಾಗಿದೆ ಅಂತ ಅಂದ್ಬಿಟ್ಟು. ಆನ್ಲೈನಲ್ಲಿ ಇಷ್ಟು ಬೀಜಕ್ಕೆ 200-300 ರೂಪಾಯಿ ಕೊಡ್ಬೇಕು ನೀವು. ಸಾಕಲ್ವಾ? ಸಾಕಲ್ವೇನೋ? ಇನ್ನೂ ಬೇಕಾ?
ಅದು ನೋಡಿ ತೋರಿಸು.